ಮೊದಲನೇದಾಗಿ ಬಹಳ ಧನ್ಯವಾದಗಳು ಬಂದಿರ್ಬೆ ಎಲ್ಲ ಹಿರಿಯರಿಗೂ ಕೂಡ ಯು ಯು ಮಚ್ ಮಂಜಣ್ಣ ಬಹಳ ಬಹಳ ಧನ್ಯವಾದಗಳು ಆಕ್ಚುಲಿ ಮಂಜಣ್ಣ ಆ ನನಗೆ ಸದಾ ಕಾಲ ಚಿತ್ರರಂಗ ನಾನು ಎಂಟರ್ ಆದಾಗ್ಲಿಂದನೂ ಕೂಡ ನಾನು ಸಿನಿಮಾ ನೋಡಿದಾಗಲೆಲ್ಲ ಅವರು ನನಗೆ ಕಾಲ್ ಮಾಡಿ ಹೇಳ್ತಾರೆ ಹಿಂಗ ಮಾಡಿದ ಚೆನ್ನಾಗಿ ಮಾಡಿದ್ಯಾ ಹಿಂಗ ಮಾಡಿದ್ ಮಾಡ್ಬಿಡ ಬೇರೆ ತರ ಮಾಡು ಅಥವಾ ಜಾಸ್ತಿ ಸಿನಿಮಾಗಳು ಮಾಡು ಅದ್ರ ಸದಾ ಕಾಲ ಆಕ್ಚುಲಿ ಒಬ್ಬ ಸೀನಿಯರ್ ನಿರ್ಮಾಪಕರಾಗಿ ಆ ಒಂದು ಬಿಹೇವಿಯರ್ ಇದೆ ನನ್ನ ನನ್ಗೆ ಅದನ್ನ ನೋಡಿ ನನ್ಗೆ ಯಾವಾಗ್ಲೂ ಐ ಪಿಲ್ ಬೇರೆ ಇನ್ಸ್ಪೈರ್ ಅಂದ್ರೆ ಸೀನಿಯರ್ಸ್ ನಮಗೆ ಆತರ ಇನ್ಸ್ಪೈರ್ ಮಾಡಿದಾಗ ನಮಗೆ ಎಲ್ಲಿಂದ ಒಂದು ಮೋಟಿವೇಶನ್ ಸಿಗುತ್ತೆ ಸೊ ಹಂಗಾಗಿ ಬಹಳ ಬಹಳ ಧನ್ಯವಾದಗಳು ಆಕ್ಚುಲಿ ಧನ ನಮಗೆ ದನ ಹೇಳಿದಂಗೆ ಕಾಲೇಜ್ ಸೀನಿಯರ್ ಬಟ್ ನನಗೆ ಅವನ ಬಗ್ಗೆ ತುಂಬಾ ಖುಷಿಯಾಗ ವಿಷಯ ಅಂತ ಈಗ ಡೊಳ್ಳು ಕುಣಿತ ಹೇಳಿದ್ರಲ್ಲ ಅದ್ರ ಬಗ್ಗೆ ಒಂದು ಚಿಕ್ಕ ಘಟನೆ ಹೇಳ್ತೀನಿ ನೆನ್ಪಾತನಿಗೆ ನನ್ಗೆ ಅಂದರೆ ಅವನ ಕರಿಯರ್ ಬಂದಿರೋದು ಕೂಡ ಅದೇ ರೀತಿ ನಾವು ಆಕ್ಚುಲಿ ಇಂಜಿನಿಯರಿಂಗ್ ಕಾಲೇಜಲ್ಲಿ ಅಲ್ಲಿ ಇದು ಎರಡ್ ಸಾವಿರದ ಆರನೇ ಸಾಲಲ್ಲಿ ಆಗಿರುವಂತ ನನಗೂ ಆವಾಗ ಆಕ್ಟಿಂಗ್ ಮಾಡಬೇಕು ಅನ್ನೋ ಒಂದು ಇಂಟ್ರೆಸ್ಟ್ ಶುರು ನಾನು ಅಲ್ಲಿ ನಾಟಕ ಇದ್ದೆ ನಮಗೆ ಕಾಲೇಜ್ ತಂಟದಲ್ಲಿ ನಟನೆ ಮಾಡಬೇಕು ಅಥವಾ ಒಂದು ಕಲ್ಚರಲ್ ಟೀಮ್ಗೆ ಜಾಯ್ನ್ ಆಗಬೇಕು ಅನ್ನೋ ಒಂದು ಉತ್ಸಾಹ ಅಂತೂ ಜಾಸ್ತಿ ಇತ್ತು ಬಟ್ ಕಲೆ ಇರಲಿಲ್ಲ ಅದಕ್ಕೆ ಸ್ಕಿಲ್ ಅಂತೂ ಇರಲಿಲ್ಲ ನಮ್ಗೆ ಕಾಲೇಜ್ ಗೆ ಜಾಯ್ನ್ ಆಗಬೇಕು ಅನ್ನೋ ಒಂದು ಆಸೆ ಇತ್ತು ಬಟ್ ಯಾವ ತಂಡದಲ್ಲೂ ಕೂಡ ಎಲ್ಲೂ ನಮಗೆ ಜಾಗ ಇರಲಿಲ್ಲ ನಿದ್ದಿ ಒಂದೇ ಒಂದು ಜಾಗ ಅಂತ ಹೇಳಿದ್ರೆ ಅದು ಡೊಳ್ಳು ಕುಣಿತದಲ್ಲಿ ನಮ್ ಡೊಳ್ಳು ಕುಣಿತ ಬರಲ್ಲ ಬಟ್ ಅಂದ್ರೂ ಕೂಡ ನಾವು ಪಾರ್ಟಿಸಿಪೇಟ್ ಮಾಡಬೇಕು ಅನ್ನೋ ಒಂದು ಉತ್ಸಾಹದಲ್ಲಿ ಹೋಗ್ಬಿಟ್ಟು ಜಾಯ್ನ್ ಆಗ್ರಿ ಬಹಳ ನಿಷ್ಠೆಯಿಂದ ಪ್ರತಿದಿನ ಬೆಳಗ್ಗೆ ಬೆಳಿಗ್ಗೆ ಆರು ಗಂಟೆಗೆ ರಿಹರ್ಸಲ್ಗೆ ಹೋಗ್ತಾ ಇದ್ವಿ ಒಂದು ಒಂದು ತಿಂಗಳು ರಿಹರ್ಸಲ್ ಮಾಡಿದ್ವಿ ಯಾರಿಗೂ ಕೂಡ ನಮ್ಮ ಮೇಲೆ ಯಾವ ಹೋಪ್ ಇರಲಿಲ್ಲ ಇವ್ರುಗಳಿಗೆ ಏನು ಗೊತ್ತಿಲ್ಲ ಏನೋ ಸುಮ್ಮನೆ ಮಾಡ್ತಾ ಇದ್ದಾರೆ ಹುಡುಗಾಟಿಕೆ ಏನೋ ಮಾಡ್ತಾರೆ ಅಂತ ಬಟ್ ಮಾಡಿ ಟೂ ಫೆಸ್ಟ್ ಹೋದ್ರಿ ಸಾಕಷ್ಟು ಕಾಲೇಜಸ್ ಗಳು ಬಂದಿದ್ರು ಕರ್ನಾಟಕದಿಂದ ಒಂದ್ ನೂರ ಕಾಲೇಜ್ ಗಳು ಬಂದಿತ್ತು ನಾವು ಪರ್ಫಾಮ್ ಮಾಡಿದ್ವಿ ತುಂಬಾ ನಿಷ್ಠೆಯಿಂದ ಪರ್ಫಾರ್ಮ್ ಮಾಡಿದ್ವಿ ಪರ್ಫಾರ್ಮ್ ಮಾಡಿ ಅಲ್ಲಿಗೆ ಮರ್ತ್ ಬಿಟ್ಟು ನಾವು ಬೇರೆ ಕೆಲಸಗಳನ್ನ ಇದ್ವಿ ನಾವು ಇನ್ಸ್ಟಿಟ್ಯೂಟ್ ಅಲ್ಲಿ ಕಡೆಗೆ ಏಳುವರೆಗೆ ಯಾರೊಬ್ರು ಕಾಲ್ ಮಾಡ್ಬಿಟ್ಟು ನಿಮ್ಗೆ ಫಸ್ಟ್ ಪ್ಲೇಸ್ ಬಂದಿದೆ ಅಂತ ನಮ್ಗೆ ಯಾರು ನಂಬೋದಕ್ಕೆ ಸಾಧ್ಯನೇ ಇಲ್ಲ ಅಂದ್ರೆ ಐ ಥಿಂಕ್ ನಮಗ್ ಬಂದ್ಬಿಡ್ತು ಅಂತ ಇವಾಗ ಅವ್ರು ಬಂದಿರೋ ಕರಿಯರ್ ನೋಡಿದ್ರು ಕೂಡ ಅಂದ್ರೆ ನಮ್ಗೆ ಯಾರು ಹೇಳ್ಕೊಟ್ಟಿರಲ್ಲ ಆಸ್ ಔಚರ್ಸ್ ನಾವು ಸಿನಿಮಾ ಇಂಡಸ್ಟ್ರಿ ಬಂದಾಗ ಹೀಗೆ ಮಾಡ್ಬೇಕು ಹಾಗೆ ಮಾಡಬೇಕು ಅನ್ನೋದಲ್ಲ ಎಲ್ಲೇ ನಮ್ಗೆ ಅವಕಾಶ ಸಿಗುತ್ತೆ ಸಿಕ್ಕಿರೋ ಅವಕಾಶಗಳನ್ನ ಬಹಳ ನಿಷ್ಠೆಯಿಂದ ಬಹಳ ಶ್ರಮ ಹಾಕಿ ನಾವು ಕೆಲಸ ಮಾಡ್ಕೊಂಡು ಹೋದ್ರೆ ಯಾವತ್ತೂ ಕೂಡ ಹೇಳಿಕೆ ಇದೆ ಅನ್ನೋದಿಕ್ಕೆ ಖಂಡಿತವಾಗ್ಲು ಧನಂಜಯ್ ಸಾಕ್ಷಿ ಅನ್ನೋದಕ್ಕೆ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂಡ್ ಬಹಳ ಧನ್ಯವಾದಗಳು ಫಾರ್ಮಾಲಿಟಿ ಸಿಗುತ್ತೆ ಇಲ್ಲ ಬಟ್ ಐ ಆಮ್ ವೆರಿ ಹ್ಯಾಪಿ ಟು ಸಿ ಇಸ್ ಗ್ರೋತ್ ಅಂಡ್ ಆ ಒಂದು ಕೆರಿಯೋಗ್ರಾಫ್ ನೋಡಿದಾಗ ಇಂಡಸ್ಟ್ರಿ ಹೇಗೆ ಬರಬೇಕು ಅನ್ನೋ ಪ್ರಶ್ನೆಗಳಿಗೆ ಸಫಿಷಿಯಂಟ್ ಆಗಿರುತ್ತೆ ಎಲ್ಲ ಅವಕಾಶ ಸಿಕ್ಕಿದ್ರೂ ಕೂಡ ತುಂಬಾ ಶ್ರದ್ಧೆಯಿಂದ ಕೆಲಸ ಮಾಡಿದ್ರೆ ಒಂದಲ್ಲ ಒಂದು ಹಾದಿ ಹುಡ್ಕೊಳ್ಳುತ್ತೆ ಅನ್ನೋದು ನನ್ನ ಒಂದು ಭಾವನೆ ಸೊ ಹಾಗಾಗಿ ಬಹಳ ಧನ್ಯವಾದಗಳು ಒಂದು ಪ್ರಶ್ನೆ ವರ್ಷಕ್ಕೆ ಜಾಸ್ತಿ ಸಿನಿಮಾಗಳು ಮಾಡಿ ನೀವು ಕಾಣಿಸ್ಕೊಳ್ಳಲ್ಲ ಹಾಗೆ ಹೀಗೆ ಅಂತ ನನಗೆ ಸಿನಿಮಾಗಳು ಜಾಸ್ತಿ ಮಾಡಲಿಲ್ಲ ಅಂತ ಪರವಾಗಿಲ್ಲ ಬಟ್ ಮಾಡೋ ಸಿನಿಮಾಗಳನ್ನ ಚೆನ್ನಾಗಿರೋ ಸಿನಿಮಾ ಮಾಡಬೇಕು ಜನ ನೋಡಿದಾಗ ಸಿನಿಮಾ ಮಾಡಿದ್ರಿ ಅನ್ನೋ ಒಂದು ಫೀಡ್ಬ್ಯಾಕ್ ಇರಬೇಕು ಅನ್ನೋದಲ್ಲೇ ನನಗೆ ನನಗೆ ರುದ್ರಕರ್ಡ ಪುರಾಣದಲ್ಲಿ ಒಂದು ಅದ್ಭುತವಾದಂತ ತಂಡ ಸಿಕ್ಕಿದೆ ಅನ್ನೋ ಒಂದು ನೆಮ್ಮದಿ ಇದೆ ಅಂಡ್ ಆ ಒಂದು ಸಂತೋಷ ಇದೆ ಯಾಕೆಂತ ಹೇಳಿದ್ರೆ ಈ ತರ ತಂಡ ಸಿಗೋದು ಬಹಳ ಕಡಿಮೆ ಆ ಎಸ್ಪೆಷಲಿ ನಿರ್ದೇಶಕರವರು ಹೇಳ್ಬೇಕಂತ ಹೇಳಿದ್ರೆ ಪ್ರತಿಯೊಬ್ಬ ನಿರ್ದೇಶಕರಿಗೂ ಕೂಡ ಒಂದು ಕ್ಲಾರಿಟಿ ಇರಬೇಕು ಒಂದು ವಿಷನ್ ಅಂತ ಇರಬೇಕು ಆ ಯೂಶಲಿ ಸ್ಕಿಲ್ಸ್ ಕಾಣುತ್ತೆ ಬಟ್ ವಿಷನ್ ಇರೋದಿಲ್ಲ ಬಟ್ ನಂದಿ ಸಲ್ಲಿ ಸಾಕಷ್ಟು ವರ್ಷಗಳಿಂದ ಅವರು ಕೆಲಸ ಮಾಡ್ಕೊಂಡು ಬಂದಿರೋದ್ರಿಂದಾಗಿ ಅದ್ಭುತವಾದಂತ ಸ್ಕಿಲ್ ಇದೆ ಆಮೇಲೆ ತುಂಬಾ ಒಂದು ಸ್ಟ್ರಾಂಗ್ ವಿಷನ್ ಇದೆ ಸಿನಿಮಾ ಮಾಡಿದಾಗ ಯಾಕಿ ಯಾಕೆ ನಾನು ಈ ಸಿನಿಮಾ ಮಾಡ್ತಾ ಇದ್ದೀನಿ ಅನ್ನೋ ಒಂದು ಕ್ಲಾರಿಟಿ ಇರುತ್ತೆ ಅವ್ರಿಗೆ ಅವರಲ್ಲಿ ಮುಂಚೆಯಿಂದ ಅದು ನಮಗೆ ಯಾವಾಗಲೂ ತುಂಬಾ ಖುಷಿ ಕೊಡುವಂತ ಒಂದು ವಿಚಾರ ಸೊ ಈ ಸಿನಿಮಾ ನೋಡಿದಾಗ್ಲೂ ಕೂಡ ಪ್ರತಿಯೊಂದು ಸೀನ್ ಇಟ್ಟಿರೋದ್ರಲ್ಲೂ ಕೂಡ ಈ ಸೀನ್ ಅಲ್ಲಿ ಯಾಕೆ ಇಟ್ಟಿದ್ದೀನಿ ನಾನು ಅದ್ರಲ್ಲಿ ಯಾವ ವಿಷಯ ಹೇಳ್ತಾ ಇದ್ದೀನಿ ಅನ್ನೋ ಒಂದು ಪಕ್ಕ ಕ್ಲಾರಿಟಿ ಇರುತ್ತೆ ಅಂಡ್ ಆ ಕ್ಲಾರಿಟಿನ ಬ್ಯಾಕ್ ಮಾಡಬೇಕು ಅಂತ ಹೇಳಿದ್ರೆ ಎಸ್ಪೆಷಲಿ ನಿರ್ಮಾಪಕರ ಮೇಲೆ ತುಂಬಾ ಖುಷಿಯಾದ ವಿಷಯ ಏನು ಅಂತ ಹೇಳಿದ್ರೆ ಏನು ಅನ್ಕೊಂಡಿದ್ವಿ ಅದಕ್ಕಿಂತ ಚೆನ್ನಾಗಿ ಪರದೆ ಮೇಲೆ ಕಾಣಿಸುತ್ತೆ ಅಂತ ಹೇಳಿದ್ರೆ ಲೋಹಿತ್ ಸರ್ ಗೆ ಕ್ರೆಡಿಟ್ ಹೋಗ್ಬೇಕಾಗುತ್ತೆ ಪ್ರತಿಯೊಂದು ಹಂತದಲ್ಲೂ ಕೂಡ ಹೌದಾ ಇಷ್ಟ ಪರವಾಗಿಲ್ಲ ಮಾಡಿ ಇನ್ನೂ ದೊಡ್ಡದಾಗೆ ಮಾಡೋಣ ಸರ್ ಏನು ಮರಿ ಮಾಡ್ಬಿಡಿ ಇನ್ನೂ ದೊಡ್ಡದಾಗೆ ಮಾಡೋಣ ಏನೇ ಆದ್ರೂ ಇನ್ನೂ ದೊಡ್ಡದಾಗ ಮಾಡೋಣ ಸರ್ ಅಂತ ಹೇಳ್ತಾರೆ ಐ ತಿಂಕ್ ಆ ಒಂದು ಧೈರ್ಯ ಆ ಒಂದು ಛಲ ನಿರ್ಮಾಪಕರಲ್ಲಿದ್ದಾಗ ಇದ್ದಾಗ ನಮ್ಗೆ ಕೆಲಸ ಮಾಡ್ತಾ ಇರೋದಕ್ಕೆ ನಮಗೂ ನೆಂದೆ ಇರುತ್ತೆ ಪರವಾಗಿಲ್ಲ ಮಾತ್ರ ಮಾಡ್ಕೋಬಹುದು ಟೇಕನ್ ಕೇರ್ ಅಂತ ಆ ನನ್ನ ಪ್ರಕಾರ ಎಂತ ಕಲಾವಿದ ಕೂಡ ಒಂದು ಲಕ್ಷುರಿ ನಮಗೆ ಈ ಒಂದು ಪ್ರಾಜೆಕ್ಟ್ ಅಲ್ಲಿ ಇತ್ತು ಅಂಡ್ ಪ್ರತಿಯೊಬ್ರು ಕೂಡ ತಮ್ಮ ತಮ್ಮ ಕೆಲಸಗಳನ್ನ ಅದ್ಭುತವಾಗಿ ಮಾಡಬೇಕು ಅನ್ನೋ ಒಂದು ಹುಮ್ಮಸ್ ನಿಂದನೆ ಮಾಡಿದೀವಿ ಸೊ ಪ್ರತಿಯೊಬ್ಬರು ಕೂಡ ನಮ್ ನಮ್ ಕೆಲಸ ಚೆನ್ನಾಗಿ ಮಾಡಬೇಕು ಅಂತ ಹೇಳಿದಾಗ ಯಾವಾಗ್ಲೂ ನಾವು ಪರಸ್ಪರ ಒಂದು ಒಂದು ಹೆಲ್ದಿ ಕಾನ್ಫ್ಲಿಕ್ಟ್ ಅಲ್ಲಿ ಇಲ್ಲ ಸರ್ ಮಾಡೋಣ ಇಲ್ಲ ಸರ್ ಹಂಗ ಇಲ್ಲ ಸರ್ ಹಿಂಗ್ ನನಗೆ ಒಂದು ಖುಷಿಯ ವಿಷಯ ಏನು ಅಂತ ಹೇಳಿದ್ರೆ ಒಳ್ಳೇದಾಗುತ್ತೆ ಸಿನಿಮಾ ಚೆನ್ನಾಗಿ ಬರುತ್ತೆ ಅನ್ನೋ ಒಂದು ಖುಷಿ ಮೇಲೆ ಮಾಡಿರೋದು ಸೊ ಹಾಗಾಗಿ ಐ ಫೀಲ್ ವೆರಿ ಲಕ್ಕಿ ಅಂಡ್ ವೆರಿ ಬ್ಲೆಸ್ಡ್ ಈ ಒಂದು ನಾನು ನನಗೆ ಅವಕಾಶ ಸಿಕ್ಕಿರೋದಕ್ಕೆ ಸೊ ಬಹಳ ಧನ್ಯವಾದಗಳು ಸರ್ ನಿಮಗೆ ಕೂಡ ಒಂದಂತೂ ಹೇಳಬೇಕು ಅಫ್ಕೋರ್ಸ್ ಸಿನಿಮಾದಲ್ಲಿ ನಾವೆಲ್ಲರೂ ಕೆಲಸ ಮಾಡಿದೀವಿ ಬಟ್ ಮುಖ್ಯವಾಗಿ ನಾವು ಪೂಜಾ ನಮೇಶ್ ಮೇಡಮ್ ಅವ್ರಿಗೆ ಮತ್ತೆ ಅಶ್ವಿನಿ ವಿಜಯ್ ಲೋಹಿತ್ ಮೇಡಮ್ ಅವ್ರಿಗೆ ಇಬ್ಬರಿಗೂ ಧನ್ಯವಾದಗಳು ಹೇಳಬೇಕು ಯಾಕಂತ ಹೇಳಿದ್ರೆ ಲೋಹಿತ್ ದೇಶದಿಂದ ಮನೆಗೆ ಹೋಗಿ ನೋವು ಗೊತ್ತಿಲ್ಲ ಇವರ ದೇಶದಿಂದ ದಿನ ಮನೆಗೆ ನೋವು ಗೊತ್ತಿಲ್ಲ ಸಿನ್ಮಾ ಮಾಡಬೇಕು ಅಂತ ಹೇಳಿ ಯಾವಾಗ್ಲೂ ಐ ತಿಂಕ್ ಸಿನ್ಮಾ ಮೇಲೆ ಅಷ್ಟು ಫೋಕಸ್ ಹಾಕಿದಾಗ ಟಾಲರೇಟ್ ಮಾಡೋದು ಮನೆಯವರೇ ಅವ್ರ ಸಪೋರ್ಟ್ ಇಲ್ಲದೆ ಆಗಲ್ಲ ಸೊ ಹಂಗಾಗಿ ಬಹಳ ಧನ್ಯವಾದಗಳು ನನಗೊತ್ತು ಎಷ್ಟು ದಿನ ರಾತ್ರಿಗಳು ಅವರು ಮನೆಗೆ ಹೋಗಿದೆ ಸಿನಿಮಾಗೋಸ್ಕರ ದುಡಿದಿದ್ದಾರೆ ಅಂತ ಸೊ ಹಂಗಾಗಿ ಥ್ಯಾಂಕ್ ಯು ಈ ಎಲ್ಲಾ ಶ್ರಮಗಳಿಗೆ ಇಪ್ಪತ್ನಾಲ್ಕನೇ ತಾರೀಕು ಒಂದೊಳ್ಳೆ ಉತ್ತರ ಸಿಗುತ್ತೆ ಅನ್ನೋ ಒಂದು ಭರವಸೆ ನನಗಿದೆ ನಾವು ಸಿನಿಮಾನ ಯಾವ ರೀತಿ ಅನ್ಕೊಂಡಿದ್ವಿ ಅದಕ್ಕಿಂತ ಚೆನ್ನಾಗಿ ಬಂದಿದೆ ಅನ್ನೋದಂತೂ ಮಾತ್ರ ನಾನು ಕಡಕಂಡೆ ಹಾಗಿದೆ ಹೀಗಿದೆ ಅಂತೆಲ್ಲ ಹೇಳಕ್ ಹೋಗಲ್ಲ ಯಾಕಂದ್ರೆ ಇವಾಗ ಫಸ್ಟ್ ಶೋ ಹಾಕಿದಾಗ ಏನ್ ಫೀಡ್ ಬರುತ್ತೆ ಅಲ್ಲೇ ಎಲ್ಲ ಬಂಡವಾಳ ಗೊತ್ತಾಗುತ್ತೆ ನಾನು ಏನ್ ಅನ್ಕೊಂಡಿದ್ವಿ ಅನ್ನೋ ಒಂದು ನೆಮ್ಮದಿ ನನಗಿದೆ ಟ್ರೇಲರ್ ಅಲ್ಲಿ ಇವಾಗ ನೋಡಿದೀವಿ ಬಟ್ ಟ್ರೇಲರ್ ಅಲ್ಲಿ ಕಾಣಿಸದಿರುವಂತ ಬಹಳಷ್ಟು ನಟರಿದ್ದಾರೆ ಬಹಳಷ್ಟು ಬಿ ಎಲ್ಲ ನಟರಲ್ಲೂ ಕೂಡ ನಾನು ಕಳೆದ ವೇದಿಕೆ ಕೂಡ ನಾನು ಎಲ್ಲ ಬಗ್ಗೆ ಆತರಿದ್ದೆ

ಇನ್ನೂ ರಾಯಲ್ ರಿಲೀಸ್ ಆಗ್ತಾ ಇದೆ ಫಾರೆಸ್ಟ್ ರಿಲೀಸ್ ಆಗ್ತಾ ಇದೆ ಸಾಕಷ್ಟು ಕನ್ನಡ ಸಿನಿಮಾಗಳ ರಿಲೀಸ್ ಆಗ್ತಾ ಇದೆ ಎಲ್ಲ ಸಿನಿಮಾಗಳು ಕೂಡ ಚೆನ್ನಾಗಿ ಹೋಗ್ಲಿ ಯಾಕಂದ್ರೆ ನಾವು ಬೇರೆ ಫೆಸ್ಟಿವಲ್ ಡೇಟ್ ಬಂದಾಗ ಮಲ್ಟಿಪಲ್ ಫಿಲ್ಮ್ಸ್ ರಿಲೀಸ್ ಆಗೋದನ್ನು ನೋಡ್ತೀವಿ ಎಲ್ಲ ಸಿನಿಮಾಗಳು ಚೆನ್ನಾಗಿ ಹೋಗ್ತವೆ ಬಟ್ ನಮ್ಮ ಕನ್ನಡದಲ್ಲಿ ಎರಡು ಮೂರು ಸಿನಿಮಾಗಳು ಒಟ್ಟಿಗೆ ಬಂದಾಗ ಇದು ಕ್ಲಾಶ್ ಕ್ಲಾಶ್ ಅಂತ ಮಾತಾಡ್ತದೆ ಕ್ಲಾಶ್ ಅಲ್ಲ ಎಲ್ಲಾ ಸಿನಿಮಾಗಳು ಚೆನ್ನಾಗ್ ಎಲ್ಲ ಸಿನಿಮಾಗಳು ಬರ್ತಾ ಇದೆ ಒಟ್ಟಿಗೆ ಅಂತ ನಾವು ಸಂತೋಷ ಕಾರಣ ಜನರಿಗೆ ಇನ್ನೂ ಜಾಸ್ತಿ ಆಪ್ಷನ್ಸ್ ಇದ್ದಂಗೆ ಇರುತ್ತೆ ಅಂಡ್ ಎಲ್ಲಾ ಸಿನ್ಮಾಗಳು ನೋಡಿ ಎಲ್ಲಾ ಸಿನಿಮಾಗಳಿಗೂ ಒಳ್ಳೇದಾಗ್ಲಿ ಆ ಮತ್ತೊಮ್ಮೆ ಐ ತಿಂಕ್ ಆ ಯಾರ್ ಹೆಸರು ಬಿಟ್ಟಿದ್ರು ದಯವಿಟ್ಟು ಹಾಕೋಬೇಡಿ ಎಂಟೈರ್ ಟೀಮ್ ಬಹಳ ಬಹಳ ಧನ್ಯವಾದಗಳು